ಓಂ ಶ್ರೀ ಗುರು ರಘುನಾಥಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಇಂದಿನ ಧ್ಯಾನ ಆತ್ಮಯೋಗ ಧ್ಯಾನ. ಈ ಧ್ಯಾನವನ್ನು ರಘುನಾಥ ಗುರೂಜಿಯವರು ವೇದಾಗ್ನಿ ಸಾಧನ ಎನ್ನುವ ಬೃಹಸ್ಪತಿ ಜ್ಞಾನದಲ್ಲಿ ನೀಡುತ್ತಿದ್ದಾರೆ. ಈ ಧ್ಯಾನವು ನಮ್ಮ ರಘುನಾಥ ಗುರೂಜಿಯವರಿಗೆ ಗುರು ಸಾಧನಾ ಮಂಡಲದಲ್ಲಿ ರಮಣ ಮಹರ್ಷಿಗಳಿಂದ ಬಂದಂತಹ ಧ್ಯಾನವಾಗಿದೆ. ರಮಣ ಮಹರ್ಷಿಗಳಿಗೆ ಈ ಧ್ಯಾನವು ದೇವತಾ ಗುರುಗಳಾದ ಬೃಹಸ್ಪತಿ ಗುರುಗಳಿಂದ ಬಂದಿರುತ್ತದೆ. ಹಾಗೂ ಹಿಂದೆ ಜಮದಗ್ನಿ ಮಹರ್ಷಿಯವರು ಪರಶುರಾಮನಿಗೆ ನೀಡಿದಂತಹ ಧ್ಯಾನವಾಗಿದೆ. ಈ ಧ್ಯಾನವನ್ನು ಮಾಡಿ ಜ್ಞಾನಯೋಗವನ್ನು ಹಾಗೂ ಅಗ್ನಿಯೋಗ ಶಕ್ತಿಯನ್ನು ವೃದ್ಧಿಸಿಕೊಳ್ಳಬಹುದು. ಆತ್ಮ ತನ್ನನ್ನು ತಾನು ಉದ್ಧರಿಸಿಕೊಂಡು ದೈವಿಕ ಮಂಡಲಕ್ಕೆ ಪ್ರವೇಶಿಸುವುದಕ್ಕೆ ದೇವತಾ ಗುರು ಬೃಹಸ್ಪತಿಯವರಿಂದ ಬೋಧಿಸಲ್ಪಟ್ಟ ಜ್ಞಾನ ಸಾಧನೆ. ಇಲ್ಲಿ ಜ್ಞಾನವು ವೃದ್ಧಿಸುವಂತೆ ನಮ್ಮಲ್ಲಿ ಚೈತನ್ಯ ಶರೀರವು ದೇವತಾ ಯೋಗದಲ್ಲಿ ಬೆಳವಣಿಗೆಗೆ ಬರುತ್ತದೆ. ಈಗ ಧ್ಯಾನವನ್ನು ಪ್ರಾರಂಭ ಮಾಡೋಣ. ಮೊದಲಿಗೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಸುಖಾಸನದಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಎರಡೂ ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಎರಡೂ ಕೈಗಳನ್ನು ತೊಡೆಯ ಮೇಲೆ ಅಂಗೈ ಆಕಾಶ ಮುಖವಾಗಿ ಮುಖವಾಗಿ ಇರುವಂತೆ ಇರಿಸಿ. ಈಗ ದೀರ್ಘವಾಗಿ ಹೊಕ್ಕಳಿನ ಭಾಗದವರೆಗೆ ಉಸಿರನ್ನು ಒಳಗೆ ತೆಗೆದುಕೊಂಡು ನಿಧಾನವಾಗಿ ಉಸಿರನ್ನು ಹೊರಹಾಕಿ. ನಂತರ ನಿಮ್ಮ ಬಲಗೈಯನ್ನು ನಿಮ್ಮ ತಲೆಯ ಮೇಲೆ ಅಥವಾ ನಿಮ್ಮ ಸಹಸ್ರಾರ ಚಕ್ರದ ಮೇಲೆ ಇರಿಸಿ ಮತ್ತು ನಿಮ್ಮ ಎಡಗೈಯನ್ನು ಹೊಕ್ಕಳಿನ ಭಾಗದ ಭಾಗದಲ್ಲಿರುವಂತಹ ಮಣಿಪೂರ ಚಕ್ರದ ಮೇಲೆ ಇರಿಸಿ. ಈಗ ಐದು ಬಾರಿ ಗುರುಮಂತ್ರವನ್ನು ಹೇಳಿ. ಓಂ ಶ್ರೀ ಗುರು ರಘುನಾಥಾಯ ನಮಃ. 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 ಓಂ ಶ್ರೀ ಗುರು ರಘುನಾಥಾಯ ನಮಃ.
ನಂತರ ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ತೊಡೆಯ ಮೇಲೆ ಅಂಗೈ ಆಕಾಶ ಮುಖವಾಗಿ ಮುಖವಾಗಿರುವಂತೆ ಇರಿಸಿ ಸಂಕಲ್ಪ ಮಾಡಿ. ಸಂಕಲ್ಪ: ನನ್ನ ಆತ್ಮಯೋಗವು ದೇವತಾ ಶಕ್ತಿಯಲ್ಲಿ ಉದ್ಧರಿಸಲ್ಪಡಲಿ. ಈಗ ನಿಮ್ಮ ಮುಚ್ಚಿದ ಕಣ್ಣುಗಳು ಹಾಗೆಯೇ ಇರಲಿ. ಎಡಗೈ ಎಡತೊಡೆಯ ಮೇಲೆಯೇ ಇರಲಿ. ನಿಮ್ಮ ಬಲಗೈಯನ್ನು ನಿಮ್ಮ ಮುಚ್ಚಿದ ಕಣ್ಣುಗಳನ್ನು ಮುಚ್ಚಿಟ್ಟ ಹಾಗೆ ಎರಡೂ ಕಣ್ಣುಗಳ ಮೇಲೆ ಇರಿಸಿ. ನಂತರ ನಿಮ್ಮ ಗಮನವನ್ನು ಆಜ್ಞಾಚಕ್ರದ ಮೇಲಿರಿಸಿ ಸಂಕಲ್ಪಿಸಿ, ಅಗ್ನಿದೇವನ ಪ್ರಭಾಶಕ್ತಿಯಲ್ಲಿ ನನ್ನ ಆತ್ಮವು ಸಂರಕ್ಷಣೆಯಲ್ಲಿರಲಿ. ಈಗ ನಿಮ್ಮ ಬಲಗೈಯನ್ನು ತೆಗೆದು ನಿಮ್ಮ ತೊಡೆಯ ಮೇಲೆ ಇರಿಸಿ. ನಂತರ ದೀರ್ಘವಾದ ಉಸಿರಾಟವನ್ನು ಮಾಡುತ್ತಾ ನಿಮ್ಮ ಗಮನವನ್ನು ಮಣಿಪುರ ಚಕ್ರದ ಮೇಲೆ ಇರಿಸಿಕೊಂಡು ಸಂಕಲ್ಪಿಸಿ, ಶಾಖಾಗ್ನಿಯಲ್ಲಿ ನನ್ನ ಆತ್ಮ ಶಾಂತ ಶಕ್ತಿಯಲ್ಲಿ ಬೆಳಗಲಿ. ಮೂರು ಬಾರಿ ತಥಾಸ್ತು ಎಂದು ಹೇಳಿ. ತಥಾಸ್ತು, ತಥಾಸ್ತು, ತಥಾಸ್ತು. ಲೋಕಾ ಸಮಸ್ತ ಸುಖಿನೋ ಭವಂತು ಒಂದು ಬಾರಿ ಹೇಳಿ. ಈ ಧ್ಯಾನವನ್ನು ಪ್ರತಿದಿನ ಅಭ್ಯಾಸ ಮಾಡುವುದರಿಂದ ನಮಗೆ ಸಿಗುವ ಪ್ರಯೋಜನಗಳು: ನಮ್ಮಲ್ಲಿ ದಿವ್ಯ ದೃಷ್ಟಿ ವೃದ್ಧಿಸುತ್ತದೆ, ಆತ್ಮದಲ್ಲಿ ದೈವತಪೋಶಕ್ತಿ ಬೆಳೆಯುತ್ತದೆ ಮತ್ತು ಆತ್ಮಜ್ಞಾನ, ಆರೋಗ್ಯ ಶಕ್ತಿ, ಆಯುಷ್ ಶಕ್ತಿ ಹಾಗೂ ದೈವಿಕ ಸಂಪತ್ತು ಅಗ್ನಿದೇವನ ಕೃಪೆಯಲ್ಲಿ ಪ್ರಾಪ್ತಿಯಾಗುತ್ತದೆ.